ನಮಸ್ಕಾರ ವೀಕ್ಷಕರೇ, ಇವತ್ತು ನಾ ಮಾಡ್ತಾ ಇರೋದು ಕ್ಯಾಪ್ಸಿಕಂ ಚಿತ್ರಾನ್ನ. ಕ್ಯಾಪ್ಸಿಕಮ್ ಚಿತ್ರಾನ್ನಕ್ಕೆ 2 ಕ್ಯಾಪ್ಸಿಕಮ್ಮು ಈ ಥರ ಚಾಪ್ ಇದನ್ನು ಹೆಚ್ಚಿಟ್ಕೋಬೇಕು. ಆಮೇಲೆ ಇದು ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿನ ತುರಿದಿಟ್ಕೋಬೇಕು. ಇದು ಒಗ್ಗರಣೆಗೆ ಶೇಂಗಾ ನಿಮಗೆ ಎಷ್ಟು ಬೇಕು ಅಷ್ಟು ಶೇಂಗಾ ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಇದು ಜೀರಿಗೆನ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ನಾನು 2 ಲೋಟ ಅಕ್ಕಿ ಹಾಕ್ಕೊಂಡಿರೋದ್ರಿಂದ ನಮ್ಮ ಮನೇಲಿ ಒಂದು ಚಿಕ್ಕದ ಅಳತೆ ಈ ಥರ ಗಿಂಡಿ ಇದೆ. ಇದು ಒಂದು ಕರೆಕ್ಟಾಗಿ ಹಾಕಿದರೆ ಶೇಂಗಾ ಹಾಕ್ಕೊಂಡು ಬಿಡಬೇಕು. ನಿಮಗೆ ಎಷ್ಟು ಒಗ್ಗರಣೆಗೆ ಶೇಂಗಾ ಬೇಕು ಅಷ್ಟು ಶೇಂಗಾ ಹಾಕ್ಕೋಬೇಕು. ಶೇಂಗಾ ಆಗಬೇಕು. ಶೇಂಗಾ ಚಟಪಟ ಅಂದ ಮೇಲೇ ಸಾಸಿವೆ ಹಾಕಬೇಕು. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನ್ ಹಾಕ್ಕೋಬೇಕು ಒಗ್ಗರಣೆಗೆ. ಮತ್ತು ಏನು ಜೀರಿಗೆ ಏನು ಹಾಕ್ಕೋಬಾರ್ದು, ಯಾಕಂದ್ರೆ ಜೀರಿಗೆ ನಾವು ಆಲ್ರೆಡಿ ಹುರ್ಕೊಂಡು ಇಟ್ಕೊಂಡೇವಿ. ಇಂಗು, ಚೆನ್ನಾಗಿ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಆಗಬೇಕು. ಹಸಿಮೆಣಸಿನ್ಕಾಯಿ ಫಸ್ಟಿಗೆ ಹಾಕ್ಕೊಂಡು ಇಟ್ಕೊಂಡು ಬಿಟ್ಟಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೀವು ಕ್ಯಾಪ್ಸಿಕಮ್ ಬೇಯೋ ಬೇಕಾದ್ರೆ ಹಾಕಿದರೆ ಬೇಗನೆ ಕ್ಯಾಪ್ಸಿಕಮ್ ಬೇಯುತ್ತೆ.
ಥರ ಸಾಫ್ಟ್ ಆಗಬೇಕು, ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಆಮೇಲೆ ಇದಕ್ಕೆ ಕಾಯಿ ತುರಿ ಮತ್ತು ನಾವೇನು ಆವಾಗಲೇ ಜೀರಿಗೆ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಹುರ್ಕೊಂಡ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇದಕ್ಕೆ ಹಾಕ್ಕೋಬೇಕು. ಒಂಥರ ಇದು ಕ್ಯಾಪ್ಸಿಕಮ್ ಭಾತು ಅನ್ಸ್ಕೋತದೆ, ಚಿತ್ರಾನ್ನನೂ ಅನ್ಕೋಬೋದು. ಅಂಗಡಿದು ಪೌಡ್ರು ಹಾಕಬೇಡಿ, ಜೀರಿಗೆ ಹುರಿದು ಬಿಟ್ಟು ಹಾಕಿದರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಕಾಯಿ ತುರಿ ನಾ ಇವಾಗಲೇ ಏನಕ್ಕೆ ಹಾಕಿದ್ದೆ ಅಂದರೆ ಮಧ್ಯಾಹ್ನಕ್ಕೆ ಏನೂ ಆಗಲ್ಲ, ಫಸ್ಟಿಗೆ ಅದಕ್ಕೆ ಸ್ವಲ್ಪ ಇದರ್ದಾಗ ಕಾಯಿ ತುರಿನೂ ಬಿಸಿ ಆದಂಗೆ ಆಗುತ್ತೆ, ಅದಕ್ಕೋಸ್ಕರ ಇವಾಗೇ ಹಾಕಿದ್ದು ನಾನು. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದಕ್ಕೆ ನಿಮಗೆ ಬೇಕಂದರೆ ಬಟಾಣಿ ಕಾಳು ಹಾಕ್ಕೋಬೋದು. ಬಟಾಣಿ ಕಾಳು ಕ್ಯಾಪ್ಸಿಕಮ್ ಮಿಕ್ಸ್ ಮಾಡ್ಕೊಂಡು ಹಾಕ್ಕೋಬೋದು.
ಇದು 2 ಲೋಟ ಅಕ್ಕಿ ಹಾಕಿದ್ದಲ್ಲ, ಇಷ್ಟು ಅನ್ನ. ಫಸ್ಟ್ ಅನ್ನ ಮಾಡೋಬೇಕಾದ್ರೆ ಒಂದು ಸ್ವಲ್ಪ ಒಂದು ಸ್ಪೂನ್ ಎಷ್ಟು ಎಣ್ಣೆ ಹಾಕಿದರೆ ಚೆನ್ನಾಗಿ ಸ್ವಲ್ಪ ಸಾಫ್ಟಾಗಿ ಉದುರಾಗುತ್ತೆ ಅನ್ನ. ಆಮೇಲೆ ಇದಕ್ಕೆ ಈ ದೊಡ್ಡದಿದ್ರೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೋಬೇಕು. ನೋಡಿ, ಈ ಥರ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಕಲರ್ ಚೆನ್ನಾಗಿ, ಆಮೇಲೆ ಜೀರಿಗೆ ಫ್ಲೇವರು ಇದನ್ನಾಗುತ್ತೆ. ನೀವು ಇದನ್ನು ಹಬ್ಬ ಹರಿದಿನದಾಗೂ ಮಾಡ್ಕೋಬೋದು. ಈ ಈರುಳ್ಳಿ ಹಬ್ಬ ಹರಿದಿನದಾಗ ಯಾರೂ ಹಾಕಲ್ಲ. ಹಾಗಾಗಿ ಕ್ಯಾಪ್ಸಿಕಮ್ ಅಥವಾ ಬಟಾಣಿ ಕಾಳು ಯಾವುದಕ್ಕಾದ್ರೂ ಈ ಜೀರಿಗೆ ರೋಸ್ಟ್ ಮಾಡ್ಕೊಂಡು ಪೌಡ್ರ್ ಹಾಕ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿ. Thank you.